ಬೀದರ್‌ನಲ್ಲಿ ಗುತ್ತಿಗೆದಾರಸಚೀನ್ ಪಾಂಚಾಳ್ ಆತ್ಮಹತ್ಯೆಗೂ ಮುನ್ನ ಡೆತ್ ನೋಟ್ ಬರೆದಿಟ್ಟಿದ್ದು ಕಲಬುರಗಿಯಲ್ಲಿ ಬಿಜೆಪಿ ಮುಖಂಡರು ಬೃಹತ್ ಪ್ರತಿಭಟನೆ ನಡೆಸಿದರು. ಸಚಿನ್ ಪಾಂಚಾಳ್ ಅವರಿಗೆ ಒಂದು ಕೋಟಿ ರೂಪಾಯಿ ಅನುದಾನ ನೀಡಬೇಕು, ಕಲಬುರಗಿಯಲ್ಲಿ ಟೈರ್ಗೆ ಬೆಂಕಿ ಹಚ್ಚಿ ಆಕ್ರೋಶ ವ್ಯಕ್ತಪಡಿಸಿದರು. ಡೆತ್ ನೋಟ್ನಲ್ಲಿ ಸಚಿವ ಪ್ರಿಯಾಂಕ್ ಖರ್ಗೆ ಬೆಂಬಲಿಗರು ರಾಜು ಕಪನೂರು ಮತ್ತು ಗ್ಯಾಂಗ್ನಿಂದ ಶ್ರೀ ಸಿದ್ದಲಿಂಗ ಸ್ವಾಮೀಜಿ, ಶಾಸಕ ಬಸವರಾಜ ಮತ್ತಿಮೂಡ್, ಬಿಜೆಪಿ ಮುಖಂಡರಾದ ಚಂದು ಪಾಟೀಲ್, ಮಣಿಕಂಠ ರಾಥೋಡ್ ಹತ್ಯೆ ಮಾಡುವುದಾಗಿ ಸ್ಕೆಚ್ ಹಾಕಿದ ವಿಚಾರಕ್ಕೆ ಸಂಬಂಧಿಸಿದಂತೆ ರಾಜ್ಕುಮಾರ್ ಪಾಟೀಲ್ ತೆಲ್ಕೂರು ಅವರು ಮಾತನಾಡಿದರು. ರಾಜು ಕಪನೂರು ಮತ್ತು ಗ್ಯಾಂಗ್ ವಿರುದ್ಧ ಕ್ರಮ ತೆಗೆದುಕೊಳ್ಳಬೇಕು ಎಂದು ಆಗ್ರಹಿಸಿ ಕಲಬುರಗಿ ಬಿಜೆಪಿ ನಿಯೋಗ ನಗರ ಪೊಲೀಸ್ ಆಯುಕ್ತರನ್ನ ಭೇಟಿಯಾಗಿ ಮನವಿ ಸಲ್ಲಿಸಿದೆ. ಡಿಸೆಂಬರ್ ಇಪ್ಪತ್ತೇಳರಂದು ಸಂಜೆ ಆರು ಗಂಟೆಗೆ ನಗರ ಪೊಲೀಸ್ ಆಯುಕ್ತರನ್ನ ಭೇಟಿಯಾಗಿ ದೂರನ್ನ ನೀಡಿದ್ದಾರೆ. Mallikarjun Sangolgi, N K S T V four news, Kalaburagi.
Sachin Panchal ಅಂತಕ್ಕಂಥ ಒಬ್ಬ ಯುವಕ ಆತ್ಮಹತ್ಯೆ ಮಾಡ್ಕೊಂಡ ಮೇಲೆ ಅದರ ಡೆತ್ ನೋಟ್ದಲ್ಲಿ ಬರೆದಿಟ್ಟಂತ ಎಲ್ಲ ಉಲ್ಲೇಖಗಳನ್ನು ನೋಡಿದಾಗ ನಾಲ್ಕು ಮಂದಿ ಕೂಡ ಈಗಾಗಲೇ ಸುಪಾರಿ ಕೊಟ್ಟಿದೆ ಅಂತಕ್ಕಂಥ ಕೂಡ ಸಚಿನ್ ಅದರಲ್ಲಿ ಉಲ್ಲೇಖ ಮಾಡಿದ್ದಾರೆ. ಅದು ಡೆತ್ ನೋಟ್ ತಗೊಂಡು ನಾವು ನಿನ್ನೆ ಕಮಿಷನರ್ ಹತ್ತಿರ ನಾವೆಲ್ಲ ಪಕ್ಷದ ಅಧ್ಯಕ್ಷರು, ಪಕ್ಷ ಹಿರಿಯ ಮುಖಂಡರು ಎಲ್ಲರೂ ಸೇರಿ ಕಮಿಷನರ್ ಹತ್ತಿರ ಹೋದಾಗ ಕಮಿಷನರ್ ಹೇಳಿದ್ರು ಸ್ಟೇಷನ್ ಬಜಾರ್ ಪೊಲೀಸ್ ಸ್ಟೇಷನ್ ಹೋಗಿ ನೀವು ಎಫ್ I R ಮಾಡಿಸ್ರಿ ಅಂತಕ್ಕಂಥ ಕೂಡ ಹೇಳಿ ಕಳಿಸ್ಕೊಟ್ಟಿದ್ರು. ಅಲ್ಲಿ ಹೋಗಿದ ಮೇಲೆ ಅಲ್ಲಿ ಸರ್ಕಲ್ ಇನ್ಸ್ಪೆಕ್ಟರ್ ಶಕೀಲ್ ಅಂಗಡಿ ಅಂತಕ್ಕಂಥ ನಾಲ್ಕು ಗಂಟೆಕ್ಕಿಂತ ಹೆಚ್ಚಿಗೆ ನಮಗೆ ಒಳಗೆ ಕುಂದಿರಿಸಿ ಟೈಮ್ ಬರೇ ವೇಸ್ಟ್ ಮಾಡಿ ಬರೇ ಫೋನ್ನಲ್ಲಿ ಬಿಜಿ ಇರ್ತಕ್ಕಂಥ ಕೆಲಸ ಮಾಡಿ ಇಲ್ಲಿವರೆಗೂ ಕೂಡ ಎಫ್ I R ಮಾಡ್ಕೊಂಡಿಲ್ಲ.
ಯಾಕೆ ಮಾಡ್ಕೊಂಡಿಲ್ಲ? ಏನಂತ?
ಅದು ಬ್ಯಾರೆ ಡೈರೆಕ್ಷನ್ ಕೊಡ್ತಾ ಇದಾರ, ಮಾಡ್ಕೋಬೇಡ ಅಂತ ಹೇಳ್ತಾ ಇದ್ದಿರ್ಬೇಕು. ಜಿಲ್ಲಾ ಉಸ್ತುವಾರಿ ಸಚಿವರು ಹೇಳ್ತಾ ಇದ್ದಿರ್ಬೋದು ಮಾಡ್ಕೋಬೇಡ ಅಂತೇಳಿ. ಜಿಲ್ಲಾ ಉಸ್ತುವಾರಿ ಸಚಿವರು ಕೈವಾಡಲಿಂದ ಇದೆಲ್ಲ ನಡೀತಾ ಇದೆ ಅಂತಕ್ಕಂಥ ಕೂಡ ಇವತ್ತು ನಾ ಹೇಳಕ್ ಬಯಸ್ತಾ ಇದ್ದೀನಿ. ಆ ರೀತಿ ಜಿಲ್ಲಾ ಉಸ್ತುವಾರಿ ಸಚಿವರು ಎದರನ್ನು ಭಾಗವಹಿಸಿದ ತಕ್ಷಣ ಹೇಳ್ಬೋದಾಗಿತ್ತು, ಕಮಿಷನರ್ ಹೇಳ್ಬೋದಾಗಿತ್ತು, ಎಸ್ ಪಿ ಹೇಳ್ಬೋದಾಗಿತ್ತು.
ಈ ಯಾರ್ಯಾರ ಹೆಸರು ಉಲ್ಲೇಖ ಮಾಡಿದ್ದೀರಾ?
ಆದಷ್ಟು ಇದೆಲ್ಲ ಶಾಸಕರು, ಮಠಾಧೀಶರು ಎಲ್ಲರೂ ಕೂಡ ಅದರ ಹೆಸರು ಉಲ್ಲೇಖ ಇದನ್ನು ತಕ್ಷಣ ಎಫ್ I R ಮಾಡ್ಕೊಂಡು ಇನ್ಕ್ವೈರಿ ಮಾಡಂತ ಹೇಳ್ಬೋದಾಗಿತ್ತು. ಇಲ್ಲಿವರೆಗೂ ಕೂಡ ಹೇಳಿಲ್ಲ. ಈಗಲೂ ತಮ್ಮ ಮುಖಾಂತರ ಹೇಳಕ್ ಬಯಸ್ತಾ ಇದ್ದೇನೆ, ಮಧ್ಯಾಹ್ನ ಎರಡು ಗಂಟೆ ಒಳಗಾಗಿ ಎಫ್ I R ದಾಖಲೆ ಆಗಲಿಲ್ಲ ಅಂದ್ರೆ ಇದು ಉಗ್ರವಾಗಿ ಹೋರಾಟ ಕಲಬುರಗಿ ಜಿಲ್ಲೆ ನಡೀತಾ ಇದೆ ಮತ್ತು ಮಾಡ್ತಾ ಇದ್ದೀವಿ ಅಂತಕ್ಕಂಥ ಕೂಡ ಹೇಳಕ್ ಬಯಸ್ತಾ ಇದ್ದೀನಿ. ಮತ್ತು ಇದ್ರ ಜೊತೆಯಲ್ಲಿ ರಾಜ್ಯಪಾಲರಿಗೆ ಮತ್ತು ಮ- ಗೃಹ ಮಂತ್ರಿಗಳಿಗೆ ಮತ್ತು ಮುಖ್ಯಮಂತ್ರಿಗಳು ಕೂಡ ನಾವು ಮೆಮೊರಂಡಮ್ ಕೊಡ್ತಕ್ಕಂಥ ಕೆಲಸ ಮಾಡ್ತೀವಿ. ಇದರ ದಿನದ ಮುಂದೆ ಇದು ತಕ್ಷಣ ಮುಗಿದ ತಕ್ಷಣ ಸಚಿನ್ ಅಂತಕ್ಕಂಥ ಅವ್ರ ಮನೆಗೂ ಹೋಗಿ ನಾವೆಲ್ಲರೂ ಕೂಡ ಪಕ್ಷ ಅಧ್ಯಕ್ಷ ನಿಂತವ್ರು ಎಲ್ಲರೂ ಹೋಗಿ ಭೇಟಿ ಕೊಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀವಿ. ಮತ್ತು ಶಕೀಲ್ ಅಂಗಡಿ ಮಾತಾಡ್ತಕ್ಕಂಥದ್ದು ಕೂಡ ಏಕವಚನದಲ್ಲಿ ನಿನ್ ಮಾತಾಡಿದಾನೆ ಎಲ್ಲನೂ ಕೂಡ ನಾವು ಅದಾದ್ಮೇಲೆ ಅದು ಆದ್ಮೇಲೆ ನಾವು ಬರ್ತಿದ್ದೇವೆ, ಅದು ಅಲ್ಲಿ ತನಕ ನಾವು ಮಾಡ್ಲಿಕ್ಕೆ ಬರ ಬರ್ಲಿಕ್ಕೆ ಬರಂಗಿಲ್ಲ. ಮತ್ತ ನಮ್ಮ ಮನೆ ಎಂ ಬಿ ನಗರ ಬರ್ತಾನೆ, ಅಲ್ಲಿ ಹೋಗಿ ಎಫ್ I R ಮಾಡಂತಕ್ಕಂಥ ಕೂಡ ಏಕವಚನದಲ್ಲಿ ಮಾತಾಡಿದಾನ. ಅವ್ರ ಬಗ್ಗೆನೂ ಕೂಡ ತನಿಖೆ ಆಗ್ಬೇಕಂತ ಕೂಡ ಇದು ಯಾವುದೇ ಎಲ್ಲಿ ಯಾವುದೇ ಇದು ಇರ್ತಕ್ಕಂಥ ಇದು ಆದ್ರೂ ಸಿ ಬಿ ಐಗೆ ಒಪ್ಪಿಸ್ಬೇಕಂತಕ್ಕಂಥ ಕೂಡ ನಮ್ಮ ಆಗ್ರಹ ಇದೆ.
ಈಗ ನಿಮ್ ಜೀವ ಭಯ ಇದೆ ನಿಮ್ಗೆ?
ಜೀವನ್ ಬೈ ನಾವು ಬರ್ದಿಟ್ಟೆ ಡೆತ್ ನೋಟ್ದಲ್ಲಿ ಬರ್ದಿಟ್ಟು ಅವ್ನು ತೀರ್ಕೊಂಡಿದ್ಮೇಲೆ ಆತ್ಮಹತ್ಯೆಗಳ ಮೇಲೆ ಆಲ್ರೆಡಿ ಸುಪಾರಿ ಯಾರಿಗೆ ಕೊಟ್ಟಂತ ಹೆಸರು ಕೂಡ ಹೇಳಿದಾನ. ಅವ್ರ ಫೋಟೋಗಳು ಕಳಿಸಿದೆ ತರ್ಸ್ಕೊಂಡಿದ್ದೇವೆ, ಅದು ಕೂಡ ಗೊತ್ತಾಗಿದೆ ಯಾರು ಅಂತಕ್ಕಂಥ ಕೂಡ ಇನ್ಕ್ವೈರಿ ಕೂಡ ಮಾಡಿದ್ದೀನಿ. ಅವ್ರು ಕೂಡ ಎಲ್ಲ ಡೀಟೇಲ್ ನನ್ನ ಕಡೆಗಿದೆ. ಅದು ಪ್ರಸಂಗ ಬಂದಾಗ ನಾನು ಅದು ಕೂಡ ಕೊಡ್ತಕ್ಕಂಥ ಕೆಲಸ ನಾನು ಮಾಡ್ತೀನಿ.
ನಾನೇ ಕುಂದ್ರಲೇ.
ಆತ್ಮಹತ್ಯೆ ಕೊಲೆ ಪ್ರಕರಣದಲ್ಲಿ
ನೋಡಿ, ಮೊದಲನೇದಾಗಿ ಮೊದಲನೇದಾಗಿ ಸಚಿನ್ ಪಾಂಚಾಳ್ ಅವರಿಗೆ ನ್ಯಾಯ ಸಿಗಬೇಕು, ಅವರ ಕುಟುಂಬಕ್ಕೆ ಸಾಂತ್ವನ ಹೇಳ್ತಕ್ಕಂಥ ಕೆಲಸ ಆಗ್ಬೇಕು. ಸರ್ಕಾರದ ಸಚಿವರು ಅವ್ರ ಮನೆಗೆ ಭೇಟಿ ಕೊಟ್ಟು ಎಲ್ಲಾ ಆರೋಪಿಗಳಿಗೆ ಬಂಧಿಸ್ತಕ್ಕಂಥ ಭರವಸೆಯನ್ನು ಕೊಟ್ಟು ಅವರಿಗೆ ಒಂದು ಕೋಟಿ ರೂಪಾಯಿ ಪರಿಹಾರವನ್ನು ಕೊಡ್ತಕ್ಕಂಥದ್ದು ಸರ್ಕಾರ ಮಾಡ್ಬೇಕು. ಸಚಿನ್ ಪಾಂಚಾಳ್ ಅವರು ಇವತ್ತು ಸರ್ಕಾರದ ಬೇಜವಾಬ್ದಾರಿಗಾಗಿ ಅವರು ಪ್ರಾಣ ತೆತ್ತಿದ್ದಾರೆ. ಅವರಿಗೆ ಒಂದು ಕೋಟಿ ರೂಪಾಯಿ ಪರಿಹಾರ ಕೊಡೋ ಮುಖಾಂತರ ಅವರ ಕುಟುಂಬಕ್ಕೆ ಸಾಂತ್ವನ ಹೇಳ್ಬೇಕು. ಆ ಕುಟುಂಬದಲ್ಲಿರುವಂತ ಎಲ್ಲ ಅವರ ಸಹೋದರಿಯರು, ಅವ್ರ ಕುಟುಂಬಸ್ಥರು ಬಹಳ ನೊಂದ್ಕೊಂಡಿದ್ದಾರೆ. ನಾವು ಕೂಡ ಆತ್ಮಹತ್ಯೆಗೆ ಶರಣಾಗ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಆದ್ರೆ ಇಲ್ಲಿವರೆಗೂ ಬೀದರ್ನ ಜಿಲ್ಲಾಡಳಿತ ಆಗ್ಲಿ, ಕಾಂಗ್ರೆಸ್ ಸರ್ಕಾರ ಆಗ್ಲಿ ಪಂಚಾಳ್ ಅವರ ಕುಟುಂಬಕ್ಕೆ ಸಾಂತ್ವನ ಹೇಳ್ತಕ್ಕಂಥ ಕೆಲಸ ಮಾಡಿಲ್ಲ. ಪಂಚಾಳ್ ಅವರಿಗೆ ನ್ಯಾಯ ಸಿಗಬೇಕು, ಒಂದು ಕೋಟಿ ರೂಪಾಯಿ ಸರ್ಕಾರ ಪರಿಹಾರ ಕೊಡಬೇಕು. ಮತ್ತು ಡೆತ್ ನೋಟ್ ನಲ್ಲಿ ಏನು ಹೆಸರು ಬರೆದಿಟ್ಟಿದ್ದಾರೆ ಆ ಎಲ್ಲಾ ಆರೋಪಿಗಳನ್ನ ಇಪ್ಪತ್ನಾಲ್ಕು ಗಂಟೆಯ ಒಳಗಾಗಿ ಬಂಧಿಸ್ತಕ್ಕಂಥ ಕೆಲಸ ಮಾಡ್ಬೇಕು. ಇದು ನಮ್ಮ ಒಂದು ಬೇಡಿಕೆ ಇದೆ. ಇದರ ಜೊತೆಗೆ ಇವತ್ತು ಜನಪ್ರತಿನಿಧಿಗಳು, ಮಠಾಧೀಶರು, ಶಾಸಕರಿಗೆ ಕೊಲೆ ಮಾಡ್ತಕ್ಕಂಥ ಸಂಚನ್ನ ಮಾಡಿದ್ದಾರೆ ಅಂತಕ್ಕಂಥ ಒಂದು ಆಘಾತಕಾರಿ ಸುದ್ದಿ ಇವತ್ತು ನಮ್ಗೆ ಸಚಿನ್ ಅವರ ಡೆತ್ ನೋಟ್ ನಿಂದ ಹೊರಬಿದ್ದಿದೆ.
ಸರ್, ಏನ್ ಅಳಾಡಿಸ್ತೀರಿ ನೀವು?
ಹಾಗಾಗಿ ನಾವು ನಿನ್ನೆ ಕೂಡ ನಾವು ಸ್ಟೇಷನ್ ಬಜಾರ್ಗೆ ಹೋಗಿದ್ವಿ, ಪೊಲೀಸ್ ಸ್ಟೇಷನ್ಗೆ, ಕಮಿಷನರ್ ಹತ್ರ ಹೋಗಿದ್ವಿ.
ಅಲ್ಲಾಡ್ತ ನೀವು ಸ್ವಲ್ಪ ಸೈಡ್ ದಮ್ ಕೊಡ್ತೇವೆ ನಾ ಇಲ್ಲ, ಸುಮ್ ತಲೆ ಕೆಡ್ಸೋಬೇಡ.
ಕಮಿಷನರ್ ಅವ್ರು ಹೇಳಿದ್ರು, ನಿಮ್ಮ ದೂರನ್ನ ನಾವು ದಾಖಲಿಸ್ಕೊಳ್ತೀವಿ ಅಂತ ಹೇಳಿ ಸ್ಟೇಷನ್ ಬಜಾರಿಗೆ ಕಳಿಸ್ಕೊಟ್ರು.
ಲಿಂಗೋ ಸ್ವಲ್ಪ ಡೌನ್ ಮಾಡು.
ನಾವೆಲ್ಲ ಪ್ರಮುಖರು ಸ್ಟೇಷನ್ ಬಜಾರ್ಗೆ ಹೋಗಿ ಎಫ್ I R ದಾಖಲು ಮಾಡ್ಲಿಕ್ಕೆ ಹೋದ್ರೆ ಪೊಲೀಸರು ನಮ್ಮನ್ನೇ ಅಪರಾಧಿ ರೀತಿನಲ್ಲಿ ಮೂರುವರೆ ನಾಲ್ಕು ಗಂಟೆಗಳ ಕಾಲ ಕೂಡಿ ಹಾಕಿದ್ರು.
ಅದೇ ಹೇಳತ್ತೀನ. ಶ್ರೀಕಾಂತನ.
ಹಾದಿ ತಪ್ಪಿಸ್ತಕ್ಕಂತ ಕೆಲಸ ಮಾಡಿದ್ರು. ನಾವು ಹೋದ ತಕ್ಷಣ ಎಫ್ I R ಮಾಡ್ತೀನಿ ಅಂದ್ರು. ಸ್ವಲ್ಪ ಹೊತ್ತಾದ್ಮೇಲೆ ಯಾರ್ಯಾರ ಜೊತೆಗೋ ಫೋನ್ ನಲ್ಲಿ ಮಾತಾಡ್ಬಿಟ್ಟು ಆಮೇಲೆ ಹೇಳಿದ್ರು, ನಾವು ಕೇಸ್ ತಗೊಳಕ್ ಆಗೋದಿಲ್ಲ, ಜಡ್ಜ್ ಅನುಮತಿ ಪಡೆದು ನಾವು ಕೇಸ್ ತಗೊಳ್ತೀನಿ ಅಂದ್ರು. ಆಯ್ತು, ಅದಕ್ಕೂ ನಾವು ಒಪ್ಪಿಗೆ ಕೊಟ್ವಿ. ಜಡ್ಜ್ ಹತ್ರ ಕರ್ಕೊಂಡು ಹೋಗ್ತೀನಿ ಅಂದ್ರು. ಮತ್ತೆ ನಮಗೆ ಎರಡು ಗಂಟೆ ಅಲ್ಲೇ ಕೂಡ್ಸಿದ್ರು. ಯಾವುದೇ ನೀರ್ ಕೊಡ್ಲಿಲ್ಲ, ಚಾ ಕೊಡ್ಲಿಲ್ಲ.
ನಾವ್ ಹೇಳಿದ್ವಿ, ನಮ್ಮ ಅನೇಕ ಜನ ಮುಖಂಡರಿಗೆ ಶುಗರ್ ಪೇಷಂಟ್ ಇದ್ದಾರೆ ಅಂತ ಹೇಳಿದ್ರು ಕೂಡ ಪೊಲೀಸರು ಯಾವುದೇ ನಿರ್ದಾಕ್ಷಿಣ್ಯ ಇಲ್ಲದೆ ಅಪರಾಧಿಗಳ ರೀತಿನಲ್ಲಿ ನಮ್ಮೆಲ್ಲ ನಾಯಕರನ್ನ ಮೂರುವರೆ ನಾಲ್ಕು ಗಂಟೆಗಳ ಕಾಲ ಸ್ಟೇಷನ್ ಬಜಾರ್ ಪೊಲೀಸ್ ಸ್ಟೇಷನ್ ನಲ್ಲಿ ಕೂಡಿ ಹಾಕ್ತಕ್ಕಂತ ಕೆಲಸ ಮಾಡಿದ್ರು. ಇದು ಯಾವ ಕಾನೂನು ಇದು? ಅಂಬೇಡ್ಕರ್ ಅವರ ಸಂವಿಧಾನದ ಪ್ರಕಾರ ನಡ್ಕೊಳ್ತಾ ಇಲ್ಲ ಇವರು. ಮಾತೆತ್ತಿದ್ರೆ ಅಂಬೇಡ್ಕರ್ ಬಗ್ಗೆ ಮಾತಾಡ್ತಕ್ಕಂಥವ್ರಿಗೆ ನಾನು ಪ್ರಶ್ನೆ ಮಾಡ್ತೇನೆ, ಪ್ರಿಯಾಂಕ್ ಖರ್ಗೆ ಅವರೇ, ನೀವು ಇದೇನಾ ನಿಮ್ಮ ಲಾ ಅಂಡ್ ಆರ್ಡರ್? ಕಲಬುರಗಿನಲ್ಲಿ ಜನ ಭಯಭೀತರಾಗಿದ್ದಾರೆ. ಶಾಸಕರು, ಪ್ರಮುಖರು, ಮಠಾಧೀಶರನ್ನೇ ಮುಗಿಸ್
ಯಾರ ಡೈರೆಕ್ಷನ್ಸ್ ಮೇಲೆ ಇದೆಲ್ಲ ದೂರು ದಾಖಲಿಸಿಲ್ಲ ಅನ್ನೋದು ನಿಮ್ಮ ಆರೋಪ.
ಇದು ಸರ್ಕಾರದ ಡೈರೆಕ್ಷನ್, ಜಿಲ್ಲಾ ಉಸ್ತುವಾರಿಗಳ ಡೈರೆಕ್ಷನ್ ಇರ್ಬೋದು. ಸರ್ಕಾರ ಯಾಕಂತ ಹೇಳಿದ್ರೆ ನಾಲ್ಕೈದು ಬಾರಿ ಅಲ್ಲಿರ್ತಕ್ಕಂಥ ಏನು ಪೊಲೀಸ್ ಅಧಿಕಾರಿಗಳು ಬರೀ ಫೋನ್ನಲ್ಲೇ ಇದ್ರು. ಅಲ್ಲಿಂದ ಮೇಲಿಂದ ಏನ್ ಆದೇಶ ಬರುತ್ತೆ ಅದನ್ನ ಪಾಲನೆ ಮಾಡೋದು. ಅವರಿಗೆ ಅಂಬೇಡ್ಕರ್ ಸಿದ್ಧಾಂತ ಆಗ್ಲಿ ಕಾನೂನಾಗ್ಲಿ ಅವ್ರಿಗೆ ಪಾಲಿಸ್ತಕ್ಕಂಥವ್ರು ಇಲ್ಲ. ಈ ಪೊಲೀಸ್ ಅಧಿಕಾರಿಗಳು ಯಾವುದೇ ರೀತಿಯ ಕರ್ತವ್ಯಕ್ಕೆ ಲಾಯಕ್ಕಿಲ್ಲ ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಮತ್ತೊಮ್ಮೆ ಹೇಳ್ತೇವೆ, ಇವತ್ತು ಮಧ್ಯಾಹ್ನ ಎರಡು ಗಂಟೆ ಒಳಗಾಗಿ ಎಫ್ I R ಅನ್ನ ದಾಖಲೆ ಮಾಡದೇ ಇದ್ರೆ ಉಗ್ರವಾದಂತ ಹೋರಾಟ ನಾವು ಮಾಡ್ತೇವೆ. ಮತ್ತು ಸಚಿನ್ ಅವರ ಮನೆಗೆ ನಾವೆಲ್ಲರೂ ತೆರಳ್ತೇವೆ. ಅವರ ಕುಟುಂಬಸ್ಥರು ಭಯಭೀತರಾಗಿದ್ದಾರೆ, ಆತ್ಮಹತ್ಯೆ ಮಾಡ್ಕೊಳ್ತಕ್ಕಂಥ ಮಾತನಾಡಿದ್ದಾರೆ. ಅವ್ರಿಗೆ ಧೈರ್ಯವನ್ನು ತುಂಬತಕ್ಕಂಥ ನಾವು ಕೆಲಸ ಮಾಡ್ತೇವೆ. ಅವ್ರ ಪರವಾಗಿ ಕೂಡ ನಾವು ಭಾರತೀಯ ಜನತಾ ಪಾರ್ಟಿ ಹೋರಾಟ ಮಾಡುತ್ತೆ. ಯಾವುದೇ ಕಾರಣಕ್ಕೂ ಕೂಡ ಪಾಂಚಾಳ್ ಅವರ ಕುಟುಂಬ ಭಯಭೀತರಾಗಬಾರ್ದು, ಆತ್ಮಹತ್ಯೆ ಮಾಡ್ಕೊಳ್ಳುವಂತ ವಿಚಾರದಿಂದ ಹಿಂದೆ ಸರಿಬೇಕು. ಸರ್ಕಾರ ಅವ್ರ ಕುಟುಂಬಕ್ಕೆ ಒಂದು ಕೋಟಿ ರೂಪಾಯಿ ಪರಿಹಾರವನ್ನು ಕೊಡಬೇಕು ಮತ್ತು ಇದನ್ನ ಸಿಬಿಐ ತನಿಖೆಗೆ ಒಪ್ಪಿಸ್ಬೇಕು.